Suraj Revanna ಪ್ರಕರಣದಲ್ಲಿ ಇನ್ನಷ್ಟು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಏನೇನ್ ಆಗ್ತಾ ಇದೆ, ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸುವಂತಹ ಸಮಯ ಬಂದಿದೆ. ಬೆಂಗಳೂರಿಗೆ ಬರ್ತಾ ಇದ್ದ ಹಾಗೇನೆ ಫಸ್ಟ್ ಅವ್ರಿಗೆ ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಡೈರೆಕ್ಟ್ ಆಗಿ ಸಿಐಡಿ ಕಚೇರಿಗೆ ಕರ್ಕೊಂಡ್ ಬರ್ತಾರೆ ಅನ್ನೋಂಥ ಅಪ್ಡೇಟ್ ಬರ್ತಾ ಇದೆ. ನಮಗೆ ಕನ್ಫ್ಯೂಷನ್ ಇತ್ತು, ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಯಾವ ಪೊಲೀಸರು ಹ್ಯಾಂಡಲ್ ಮಾಡ್ತಾರೆ ಅಂತ. ಈಗಾಗಲೇ ಆಂಬ್ಯುಲೆನ್ಸ್ ಕಳಿಸಿ ಅಂತ ಖಾಕಿ ಪಡೆ ಹೇಳಿದ್ದೆ. ಬೌರಿಂಗ್ ಹಾಸ್ಪಿಟಲ್ಗೆ ಫೋನ್ ಮಾಡಿ ತಿಳಿಸಿದಾರಂತೆ ಆಂಬ್ಯುಲೆನ್ಸ್ ಕಳಿಸಿ ಅಂತ. ರಾತ್ರಿ 8 ಗಂಟೆಗೆ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಬರೋ ಸಾಧ್ಯತೆ ಇದೆ. ಅಂದ್ರೆ ಬೈ 8 o'clock ಇಲ್ಲಿಗೆ ರೀಚ್ ಆಗೋ ಅಷ್ಟೊತ್ತಿಗೆ ಅವ್ರಿಗೆ ಮೆಡಿಕಲ್ ಟೆಸ್ಟ್ಗೆ ಎಲ್ಲವೂ ಕೂಡ ಸಿದ್ಧತೆಗಳಾಗಿರುತ್ತೆ. ಡೈರೆಕ್ಟ್ ಆಗಿ ಸಿಐಡಿ ಕಚೇರಿಗೆ ಕರ್ಕೊಂಡು ಬರ್ತಾರೆ ಪೊಲೀಸರು. ಆಲ್ರೆಡಿ ಗೃಹ ಸಚಿವರು ಇಡೀ ಪ್ರಕರಣವನ್ನ ಸಿಐಡಿಗೆ ಹ್ಯಾಂಡ್ ಓವರ್ ಮಾಡಿ ಆಗಿದೆ. ಆಂಬ್ಯುಲೆನ್ಸ್ ಕಳಿಸಿ ಅಂತ ಆಲ್ರೆಡಿ ಬೌರಿಂಗ್ ಆಸ್ಪತ್ರೆಗೆ ಕೂಡ ಪೊಲೀಸರು ತಿಳಿಸಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಸಿಐಡಿ ಪೊಲೀಸರು ಕರ್ಕೊಂಡೋಗಿ ಜಡ್ಜ್ ಮುಂದೆ ಹಾಜರು ಮಾಡಬಹುದು. ಬ್ರೇಕಿಂಗ್ ಅಪ್ಡೇಟ್ ಕ್ಷಣ ಕ್ಷಣಕ್ಕೂ ಕೂಡ ಬರ್ತಾ ಇದೆ. ಕೋರಮಂಗಲದ ಜಡ್ಜ್ ನಿವಾಸದ ಬಳಿ ಈಗ ಬಿಗಿ ಭದ್ರತೆಯನ್ನ ಏರ್ಪಡಿಸಲಾಗಿದೆ. ವೀಕ್ಷಕರೇ, ನಾನೀಗಾಗಲೇ ಹೇಳಿದ ಹಾಗೆ ಇದು ಹೈ ಪ್ರೊಫೈಲ್ ಕೇಸ್. ಇದರ ಹಿಂದೆ ಇನ್ನೂ 3 ಪ್ರಕರಣಗಳ ವಿಚಾರ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಬ್ಯಾರಿಕೇಡ್ ಹಾಕಿ ಬಂದೋಬಸ್ತ್ ಮಾಡಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಜಡ್ಜ್ ಮುಂದೆ suraj revanna ಅವ್ರನ್ನ ಹಾಜರುಪಡಿಸ್ತಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಭದ್ರತೆಗಳನ್ನ ಕ್ಲೀನ್ ಆಗಿ ಮಾಡ್ಕೊಳ್ತಾ ಇದ್ದಾರೆ ಪೊಲೀಸರು. ನ್ಯಾಯಾಧೀಶರ ಮನೆಯ ಬಳಿ ಕೂಡ ಪೊಲೀಸ್ ಬಂದೋಬಸ್ತ್, ಬ್ಯಾರಿಕೇಡ್ಗಳನ್ನ ಹಾಕಿ ಬಂದೋಬಸ್ತ್ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಮನೆಯ ಮುಂದೆ ಕರ್ಕೊಂಡು ಬಂದು ಹಾಜರುಪಡಿಸಲಾಗುತ್ತೆ. ಯಾವುದೇ ಕೇಸ್ನಲ್ಲಾದ್ರೂ ಅಷ್ಟೇ ಪೊಲೀಸರು ವಿಚಾರಣೆಗೆ ಆರೋಪಿಯನ್ನ ವಶಕ್ಕೆ ಪಡೆಯೋದಕ್ಕೂ ಮುನ್ನ ನೇರ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ವೀಕ್ಷಕರೇ, ಲೈವ್ ವಿಜುವಲ್ಸ್, ನೇರ ಪ್ರಸಾರದ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. suraj revanna ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸೋದಕ್ಕೆ ಅಂತ ಕರ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ನಮ್ಮ ವೆಹಿಕಲ್ ಅವ್ರನ್ನ ಫಾಲೋ ಮಾಡ್ತಾ ಇದೆ. ಒಂದ್ ಕಡೆ ಮೆಡಿಕಲ್ ಟೆಸ್ಟ್ ಆಗ್ಬೇಕಾಗತ್ತೆ, ಅದಕ್ಕಿಂತ ಮುಂಚೆ ಮೋಸ್ಟ್ ಪ್ರಾಬಬ್ಲಿ ಅವರನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ನೀವು ದೃಶ್ಯಗಳಲ್ಲಿ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನೋಡ್ತಾ ಇದ್ರ suraj revanna ಅವರನ್ನ ಹಾಸನದ ಪೊಲೀಸ್ ಸ್ಟೇಷನ್ ಇಂದ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಅದಕ್ಕಿಂತ ಮುಂಚೆ holenarsipura ಹತ್ರದ ಆ ತೋಟದ ಮನೆ ಏನಿತ್ತು, ಫಾರ್ಮ್ ಹೌಸ್ ಏನಿತ್ತು, ಅಲ್ಲಿಂದ ಅವರನ್ನ ಹಾಸನಕ್ಕೆ ಕರ್ಕೊಂಡು ಬಂದು ಇದೀಗ ಹಾಸನದಲ್ಲಿ ವಿಚಾರಣೆ ನಡೆಸಿ ಅಲ್ಲಿಂದ ಬೆಂಗಳೂರಿಗೆ ಕರ್ಕೊಂಡ್ ಬರ್ತಾ ಇದ್ದಾರೆ ಜಡ್ಜ್ ಮುಂದೆ ಹಾಜರುಪಡಿಸೋದಕ್ಕೆ.
ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ಮಾದೇಶ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ಈಗ ಸಾಕಷ್ಟು ಕನ್ಫ್ಯೂಷನ್ ಇದೆ. ಫಸ್ಟ್ ಮೆಡಿಕಲ್ ಟೆಸ್ಟ್ ಕರ್ಕೊಂಡು ಹೋಗ್ತಾರಾ ಅಥವಾ ಫಸ್ಟ್ ಜಡ್ಜ್ ಮುಂದೆ ಕರ್ಕೊಂಡು ಹೋಗ್ತಾರಾ, CID ಪೊಲೀಸರು ಕರ್ಕೊಂಡು ಹೋಗ್ತಾರಾ, CID ಕಚೇರಿಗೆ ಫಸ್ಟ್ ಕರ್ಕೊಂಡು ಹೋಗ್ತಾರಾ? So lot of legal procedures yet to be happen. So ಏನಾಗುತ್ತೆ ಈಗ ನೆಕ್ಸ್ಟ್?
ಶ್ರೀಲಕ್ಷ್ಮಿ, ಈಗಾಗಲೇ ಸೂರಜ್ ರೇವಣ್ಣ ಅವರ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲು holenarsipura ಪೊಲೀಸರು FIR ಅನ್ನ ದಾಖಲಿಸಿಕೊಂಡು ತನಿಖೆ ನಡೆಸುವಂತ ಕೆಲಸನ ಮಾಡ್ತಿದ್ರು. ಅಲ್ಲಿ ಒಂದಷ್ಟು ಪ್ರೊಸೀಜರ್ಗಳನ್ನ ಈಗಾಗಲೇ holenarsipura ಪೊಲೀಸರು ಮುಗಿಸಿದ್ದಾರೆ. ಅಂದ್ರೆ ಸೂರಜ್ ರೇವಣ್ಣರನ್ನ ಅರೆಸ್ಟ್ ಮಾಡೋದಾಗಿರ್ಬೋದು, ಆತನ ಮೊಬೈಲ್ ವಶ ಪಡೆಯೋದಾಗಿರ್ಬೋದು, ಆತನನ್ನ ಪ್ರಾಥಮಿಕ ಹಂತದಲ್ಲಿ ವಿಚಾರಣೆ ಮಾಡೋದಾಗಿರ್ಬೋದು, ಇವೆಲ್ಲವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಅಲ್ಲಿಯೇ ಮೆಡಿಕಲ್ ಟೆಸ್ಟ್ ಮಾಡೋದಕ್ಕೂ ಕೂಡ ಅಧಿಕಾರಿಗಳು ಮುಂದಾಗಿದ್ರು. ಆದ್ರೆ ಅದಕ್ಕೆ ಸೂರಜ್ ರೇವಣ್ಣ ಪ್ರತಿರೋಧ ಒಡ್ಡಿದ್ರು ಅನ್ನುವಂಥ ಮಾಹಿತಿ ಲಭ್ಯ ಆಗಿತ್ತು. ಈ ಬೆನ್ನಲ್ಲೇ ಈ ಒಂದು ಪ್ರಕರಣ CIDಗೆ ವರ್ಗಾವಣೆ ಮಾಡಿ ಈಗಾಗಲೇ ಸರ್ಕಾರ ಕೂಡ ಆದೇಶ ನೀಡುವಂತ ಕೆಲಸ ಮಾಡಲಾಗಿದೆ. ಹೀಗಾಗಿ ಆತನನ್ನ ಬೆಂಗಳೂರಿಗೆ ಕರೆತರುವಂತ ಕೆಲಸ ಆಗ್ತದೆ. ಬೆಂಗಳೂರಿಗೆ ಕರೆತಂದ ಕೂಡಲೇ ಮೊದಲು ಅವರನ್ನ ಜಡ್ಜ್ ಮುಂದೆ ಸಬ್ಮಿಟ್ ಮಾಡುವಂತ ಕೆಲಸನ ಮಾಡಲಾಗುತ್ತೆ. ಯಾಕಂದ್ರೆ ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಆರೋಪಿಯನ್ನ ಅರೆಸ್ಟ್ ಮಾಡಿದ 24 ಗಂಟೆಯ ಒಳಗಡೆ ಜಡ್ಜ್ ಮುಂದೆ ಆತನನ್ನ ಹಾಜರುಪಡಿಸಿ ಮುಂದಿನ ತನಿಖೆಗಾಗಿ ಆತನನ್ನ ವಶಪಡಿಬೇಕು ಅಂತೇಳಿ ಮನವಿ ಮಾಡಿ ಜಡ್ಜ್ನ ಅವರು ಅನುಮತಿ ನೀಡಿದ ಮೇಲೆ ಆತನನ್ನ ವಶಪಡೆಯುವಂತ ಕೆಲಸ ಮಾಡಬೇಕಾಗುತ್ತೆ. ಈಗಾಗಲೇ ಹಲವು ಗಂಟೆಗಳಾಗಿದೆ. ಸೂರಜ್ ರೇವಣ್ಣನನ್ನ ಅರೆಸ್ಟ್ ಮಾಡಿ ಒಂದಷ್ಟು ಗಂಟೆಗಳಾಗಿದೆ ಈಗಾಗಲೇ. ಜೊತೆಗೆ ಮೆಡಿಕಲ್ ಟೆಸ್ಟ್ ಕೂಡ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ರೆ 24 ಗಂಟೆ ಒಳಗಡೆ ಯಾವಾಗಲಾದ್ರೂ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಬೇಕಾಗುತ್ತೆ. ಅಂದ್ರೆ 24 ಗಂಟೆ ಆತನ ಅರೆಸ್ಟ್ ಮಾಡಿದ ಮೇಲೆ 24 ಗಂಟೆ ಅಥವಾ 48 ಗಂಟೆಗಳಿಗೆ ಒಂದು ಬಾರಿ ಮೆಡಿಕಲ್ ಟೆಸ್ಟ್ ಅನ್ನ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಾರೆ CRPC ಅಡಿಯಲ್ಲಿ. ಹೀಗಾಗಿ ಇನ್ನೂ ಕೂಡ ಗಂಟೆಗಳೇನಾದ್ರೂ ಬಾಕಿ ಇದ್ರೆ ನೇರವಾಗಿ ಇವತ್ತು ಭಾನುವಾರ ಇರೋದ್ರಿಂದ ಜಡ್ಜ್ ಈಗಾಗಲೇ ಒಂದಷ್ಟು ನಿರ್ದಿಷ್ಟ ಸಮಯವನ್ನ ನೀಡಿರ್ತಾರೆ, ಯಾವ ಟೈಮಲ್ಲಿ ಅವರನ್ನು ಕರ್ಕೊಂಡು ಬಂದು ಹಾಜರುಪಡಿಸ್ಬೇಕಂತೇಳಿ. 6 ಗಂಟೆ ಸುಮಾರಿಗೆ ಆತನ ಹಾಜರುಪಡಿಸ್ಬೇಕಂತೇಳಿ ಈಗಾಗಲೇ ಸೂಚನೆ ಕೂಡ ಹೊರಟಿತ್ತು. ಜೊತೆಗೆ ಇಲ್ಲಿ ಈಗಾಗಲೇ ಬಂದೋಬಸ್ತನ್ನು ಕೂಡ ಮಾಡಿಕೊಳ್ಳುವಂತ ಕೆಲಸನ ಮಾಡಲಾಗಿದೆ. ನಮ್ಮ ವಿಡಿಯೋ ಜರ್ನಲಿಸ್ಟ್ ರಾಜು ನಿಮ್ಗೆ ತೋರಿಸ್ತಿದ್ದಾರೆ. ಈಗಾಗಲೇ ಇಲ್ಲಿ ಜಡ್ಜ್ ಮನೆ ಮುಂದೆ ಸಾಕಷ್ಟು ತಯಾರಿಗಳು ನಡೆದಿದೆ. ಎಲ್ಲ ಪೊಲೀಸರು ಕೂಡ ಇಲ್ಲಿರುವಂತಹ ಸ್ಥಳೀಯ ಪೊಲೀಸರು ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಜಡ್ಜ್ ಕೂಡ ಕೆಳಗಡೆ ಇದ್ದಾರೆ. ಬೇರೆ ಬೇರೆ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ಅಕ್ಯೂಸ್ಡ್ಗಳನ್ನ ಜಡ್ಜ್ ಮುಂದೆ ಹಾಜರುಪಡಿಸುವಂತ ಕೆಲಸವನ್ನ ಮಾಡಲಾಗುತ್ತೆ. ಇವತ್ತು ಭಾನುವಾರ ಹಿನ್ನೆಲೆ ಕೋರ್ಟ್ ರಜೆ ಇರೋದ್ರಿಂದ ಈ ರೀತಿಯಾದಂಥ ಪ್ರೊಸೀಜರ್ ಮಾಡ್ಕೊಳ್ಳಲಾಗ್ತಿದೆ. ಹೀಗಾಗಿ ನೇರವಾಗಿ ಇಲ್ಲಿಗೆ ಕರೆದುಕೊಂಡು ಬರುವಂತ ಸಾಧ್ಯತೆ ಇದೆ ಈಗ. ಯಾಕಂದ್ರೆ ಸಾಕಷ್ಟು ಗಂಟೆಗಳ ಕಾಲದಿಂದಲೂ ಕೂಡ ಆತನ ಕರೆದುಕೊಂಡು ತರುವಂತ ಕೆಲಸನ ಮಾಡಲಾಗ್ತದೆ. ಒಂದು ಮೆಡಿಕಲ್ ಟೆಸ್ಟ್ ಅನ್ನ ಬೇಗ ಮುಗಿಸ್ಕೊಂಡು ಬಂದು ಇಲ್ಲಿಗೆ ಬರುವಂತ ಸಾಧ್ಯತೆ ಕೂಡ ಇದೆ. ಒಂದ್ ಕಡೆ ಬೋರಿಂಗ್ ಆಸ್ಪತ್ರೆಯಲ್ಲೂ ಕೂಡ ಮೆಡಿಕಲ್ ಟೆಸ್ಟ್ ಮಾಡಿಸೋದಕ್ಕೆ ರೆಡಿ ಆಗ್ತದೆ. ಆತನ ಹೆಲ್ತ್ ಯಾವ ರೀತಿ ಇರುತ್ತೆ ಅನ್ನೋದರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಮೊದಲು ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಕೊಂಡು ಕೂಡ ಇಲ್ಲಿ ಬರುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಎರಡೂ ಕೂಡ ಕಡೆಯೂ ಕೂಡ ಸಿದ್ಧತೆ ನಡೀತಿದೆ. ಒಂದ್ ಕಡೆ ಮೆಡಿಕಲ್ ಟೆಸ್ಟ್ಗೆ ಏನ್ ಮಾಡಬೇಕಾಗಿತ್ತು ಆ ಒಂದು ನಿಟ್ಟಿನಲ್ಲಿ ಸಿದ್ಧತೆ ಈಗಾಗಲೇ ಬೌರಿಂಗ್ ಆಸ್ಪತ್ರೆಯಲ್ಲಿ ಬಂದೋಬಸ್ತ್ ಮಾಡಿಕೊಳ್ಳಲಾಗಿದೆ. ಅಲ್ಲಿ ಕೂಡ ಇರುವಂತ ವೈದ್ಯರಿಗೂ ಕೂಡ ಸೂಚನೆ ನೀಡಲಾಗಿದೆ. ಮತ್ತೊಂದ್ ಕಡೆ ಇಲ್ಲೂ ಕೂಡ ಜಡ್ಜ್ ಮನೆಯಲ್ಲೂ ಕೂಡ ಮನೆ ಮುಂದೆ ಕೂಡ ಎಲ್ಲ ರೀತಿಯಾದಂತಹ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಅದಾದ್ಮೇಲೆ ಈ ಎರಡೂ ಪ್ರೊಸೀಜರ್ ಕೂಡ ಮೆಡಿಕಲ್ ಟೆಸ್ಟ್ ಮತ್ತೆ ಜಡ್ಜ್ನ ಮುಂದೆ ಹಾಜರುಪಡಿಸಿದ ನಂತರ ಜಡ್ಜ್ ಏನಾದರೂ ಅವರನ್ನ ಕಸ್ಟಡಿಗೆ ಕೊಟ್ರೆ ಕಸ್ಟಡಿಗೆ ಕೊಡಲೇಬೇಕಾಗುತ್ತೆ. ಯಾಕಂದ್ರೆ ಸಾಕಷ್ಟು ತನಿಖೆ ಬಾಕಿ ಇದೆ, ಇನ್ನೂ ಕೂಡ ಪ್ರಾಥಮಿಕ ಹಂತದಲ್ಲಿ ಈ ಒಂದು ತನಿಖೆ ಇರೋದ್ರಿಂದ ಖಂಡಿತವಾಗ್ಲೂ ಕೂಡ ಪೊಲೀಸರು ಅವರನ್ನ ಕೇಳ್ತಾರೆ. ಅದಕ್ಕೂ ಮುಂಚೆ CIDಗೆ ಕೇಸ್ ವರ್ಗಾವಣೆ ಆಗಿರೋದ್ರಿಂದ holenarsipura ಪೊಲೀಸರು ಸೂರಜ್ ರೇವಣ್ಣರನ್ನ CID ಅಧಿಕಾರಿಗಳಿಗೆ ಒಪ್ಪಿಸುವಂತ ಕೆಲಸನ ಮಾಡ್ತಾರೆ. ಅಂದ್ರೆ ಹಸ್ತಾಂತರ ಮಾಡುವಂತ ಕೆಲಸನ ಮಾಡ್ತಾರೆ. ಅಫಿಷಿಯಲ್ ಆಗಿ ಈಗಾಗಲೇ BK Singh ಮತ್ತು ಸುಧೀರ್ ಕುಮಾರ್ ರೆಡ್ಡಿ ಅವರ ನೇತೃತ್ವದಲ್ಲಿ ತಂಡ ಕೂಡ ರೆಡಿಯಾಗಿದೆ. ಹೀಗಾಗಿ CID ಈ ಒಂದು ಕೇಸನ್ನ ತನಿಖೆ ಮಾಡೋದಕ್ಕೆ ಟೇಕ್ ಓವರ್ ಮಾಡ್ಕೊಳ್ಳುತ್ತಾರೆ. ಜೊತೆಗೆ holenarsipura ಪೊಲೀಸರಿಂದ ಕೂಡ ಈ ಒಂದು ತನಿಖೆಗೆ ಸಹಕಾರ ತೆಗೆದುಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಈಗ ಯಾರು IO ಇದ್ದಾರೆ ಅವರಿಂದ ಒಂದಷ್ಟು ಮಾಹಿತಿಯನ್ನ ಪಡೆದುಕೊಳ್ಬೇಕಾಗುತ್ತೆ. ಅವರನ್ನು ಕೂಡ ಈ ಒಂದು ಕೇಸ್ನಲ್ಲಿ ತನಿಖೆಗೆ ಬಳಸಿಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಏನೆಲ್ಲ ತನಿಖೆ ಆಗಿದೆ, ಯಾವೆಲ್ಲ ಎವಿಡೆನ್ಸ್ಗಳು ಸಿಕ್ಕಿದೆ, ಇಲ್ಲಿವರೆಗೂ ಏನೆಲ್ಲ ಆಗಿದೆ, ಮೊಬೈಲ್ನಲ್ಲಿ ಏನು ಪತ್ತೆ ಆಗಿದೆ, ಇವೆಲ್ಲವನ್ನು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅವೆಲ್ಲವನ್ನು ಕೂಡ ಅವರು ಕೂಡ ಈ ಒಂದು ತನಿಖೆಯ ಭಾಗವಾಗಿದ್ರೆ ಇನ್ನೂ ಕೂಡ ಹೆಲ್ಪ್ ಆಗುತ್ತೆ ಅನ್ನುವಂಥ ಕಾರಣಕ್ಕೆ holenarsipura ಪೊಲೀಸರನ್ನು ಕೂಡ ಇದರಲ್ಲಿ ಬಳಸಿಕೊಳ್ಳುವಂತ ಸಾಧ್ಯತೆ ಇದೆ. ಜೊತೆಗೆ ಇನ್ನೂ ಕೂಡ ಬೇರೆ ಬೇರೆ ಕಂಪ್ಲೇಂಟ್ ಕೂಡ ಅವರ ವಿರುದ್ಧ ಕೇಳಿ ಬರುವಂತ ಸಾಧ್ಯತೆ ಇದೆ. ಈಗಾಗಲೇ FIR ನಲ್ಲೂ ಕೂಡ ಮೊದಲು ಸಂತ್ರಸ್ತ ಒಂದಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿದ್ರು, ಬೇರೆ ಬೇರೆಯವ್ರಿಗೂ ಕೂಡ ಈ ರೀತಿ ಮಾಡಿದ್ದೇವೆ ಅಂತೇಳಿ ಬೆದರಿಕೆ ಹಾಕಿದ್ರು ಸೂರಜ್ ರೇವಣ್ಣ ಅಂತೇಳಿ. ಈ ಬೆನ್ನಲ್ಲೇ ಯಾರು ಸಂತ್ರಸ್ತನ ವಿರುದ್ಧ ದೂರು ಕೊಟ್ಟಿದ್ರಲ್ಲ ಆ ವ್ಯಕ್ತಿಯ ಈಗ ತನಗೂ ಕೂಡ ಸೂರಜ್ ರೇವಣ್ಣರಿಂದ ಅಸಹಜ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತೇಳಿ ಆರೋಪವನ್ನು ಮಾಡಿದರೆ, ಜೊತೆಗೆ ಬೇರೆ ಬೇರೆಯವ್ರಿಗೂ ಕೂಡ ಈ ರೀತಿಯಾದಂತಹ ಲೈಂಗಿಕ ದೌರ್ಜನ್ಯ ಸೂರಜ್ ರೇವಣ್ಣ ಎಸಗಿದ್ದಾರೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬಂದಿದೆ, ಶಂಕೆ ಕೂಡ ಇದೆ. ಆ ಒಂದು ನಿಟ್ಟಿನಲ್ಲೂ ಕೂಡ ಅಧಿಕಾರಿಗಳು ಸಂಪರ್ಕ ಮಾಡುವಂತ ಕೆಲಸನ ಮಾಡ್ತಾರೆ. ಯಾರ್ಯಾರಿಗೆ ಬೇರೆ ಬೇರೆ ಇದ್ರು ಕೂಡ ಅವರನ್ನ ಸಂಪರ್ಕ ಮಾಡಿ ಅವರಿಂದಲೂ ಕೂಡ ದೂರು ಪಡೆದುಕೊಳ್ಳುವಂತ ಕೆಲಸ ಆಗುತ್ತೆ. ಸದ್ಯಕ್ಕೆ ಮದರ್ ಕೇಸ್ ಅಂತ ಏನಿರುತ್ತೆ ಅಂದ್ರೆ ಈಗಾಗಲೇ ಒಂದು ಕೇಸ್ ಏನಾಗಿದೆ ಅಫಿಷಿಯಲ್ ಆಗಿ FIR ಆಗಿದೆ, ಆ ಒಂದು ಕೇಸ್ನಲ್ಲಿ ತನಿಖೆ ನಡೀತಿದೆ. Srilakshmi.
Right, thank you Madesh ಡೀಟೇಲ್ಸ್ಗಾಗಿ.